ಹೇಳ್ಕೊಳ್ಳೋದಕ್ಕಷ್ಟೇ ನಟ Darshan ಜೈಲಿನಲ್ಲಿ ಇರುವಂತಿದ್ಯಾ? ವೈರಲ್ ಆಗಿರುವ ಫೋಟೋಗಳನ್ನ ನೋಡಿದ್ರೆ ಕಾಣಿಸ್ತಿರುವ ವೈಭೋಗವೇ ಬೇರೆ ಇದೆ ಅಲ್ವಾ? ಜೈಲಿನ ಎತ್ತರದ ಗೋಡೆಗಳ ಒಳಗೆ ಏನೂ ನಡಿಬಹುದು ಅಂತ ಕೇಳಿ ಬರ್ತಿದ್ದ ಮಾತುಗಳು ನಿಜಾನ? ಹಾಗಾದ್ರೆ ಜೈಲಿನಲ್ಲಿರುವ Darshan ಗೆ ಸಿಗರೇಟ್, ವಿಡಿಯೋ ಕಾಲ್ ಮಾಡುವ ಅವಕಾಶ, ಎಲ್ಲಾ ಸೌಲಭ್ಯಗಳು ಸಿಗ್ತಾ ಇವೆಯಾ? ಈಗೇನೋ ಜೈಲಿನ ಕೆಲ ಸಿಬ್ಬಂದಿಯನ್ನ ಅಮಾನತು ಮಾಡಲಾಗಿದೆ ಅನ್ನೋ ಸುದ್ದಿ ಇದೆ. ಆದ್ರೆ ಅದರಿಂದ ಜೈಲೊಳಗೆ ದುಡ್ಡಿರೋರಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಸಿಗೋ ವ್ಯವಸ್ಥೆ ಪೂರ್ತಿ ಬದಲಾಗ್ಬಿಡತ್ತಾ? ನಟ Darshan ಗೆ ರಾಜಾತಿಥ್ಯ ಆರೋಪ ಕೇಳಿ ಬಂದ ನಂತರ ಪರಪ್ಪನ ಅಗ್ರಹಾರ ಜೈಲಿನ ಏಳು ಮಂದಿ ಅಧಿಕಾರಿಗಳನ್ನ ಅಮಾನತು ಮಾಡಲಾಗಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ವಿಚಾರಣಾಧೀನ ಕೈದಿಯಾಗಿರುವ ನಟ Darshan ಗೆ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ರಾಜಾತಿಥ್ಯ ನೀಡ್ತಿರುವ ಫೋಟೋಗಳು ವೈರಲ್ ಆಗಿದ್ವು. ವಿಶೇಷ ಆತಿಥ್ಯ ನೀಡಿ ಕರ್ತವ್ಯ ಲೋಪ ಎಸಗಿದ ಆರೋಪದ ಅಡಿ ಏಳು ಮಂದಿ ಅಧಿಕಾರಿಗಳನ್ನ ಅಮಾನತು ಮಾಡಲಾಗಿದೆ ಅಂತ ರಾಜ್ಯ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜೈಲರ್ಗಳಾದ Sharanappa, Prabhu S Khandelwal, assistant jailer L S Thippeswamy, Srikanth Talwar, head warder Venkappa, Sampath Kumar, warder Basappa Teli ಅನ್ನೋರನ್ನ ಅಮಾನತು ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಹಿರಿಯ ಅಧಿಕಾರಿಗಳ ಪಾತ್ರ ಇದ್ದರೆ ಅವರನ್ನೂ ಅಮಾನತು ಮಾಡಿ ಕ್ರಮ ಕೈಗೊಳ್ಳಲಾಗುತ್ತೆ. ಪ್ರಕರಣದ ತನಿಖೆ ನಡೀತಾ ಇದೆ, ಕೆಲ ಸಿಬ್ಬಂದಿ ವರ್ಗಾವಣೆಗೂ ಆದೇಶಿಸಲಾಗಿದೆ ಅಂತ ಹೇಳಿದ್ರು. Darshan ಗೆ ಚಿಕನ್ ಬಿರಿಯಾನಿ ಕೊಟ್ಟಿಲ್ಲ, ಜೈಲಿನ ನಿಯಮದಂತೆ ನಡೆಯಲಾಗ್ತಿದೆ ಅಂತ ಸ್ಪಷ್ಟಪಡಿಸಿದ ಪರಮೇಶ್ವರ್, ಜೈಲ್ನಲ್ಲಿ ಜಾಮರ್ ಹಾಕಿ ಹೈ ಫ್ರೀಕ್ವೆನ್ಸಿ ಇಡ್ಲಾಗಿತ್ತು, ಇದರಿಂದ ಪಕ್ಕದ ಏರಿಯಾಗಳಿಗೆ ತೊಂದರೆಗಳಾಗ್ತಾ ಇದ್ವು. ಈ ಹಿನ್ನೆಲೆಯಲ್ಲಿ ಸದ್ಯ ಫ್ರೀಕ್ವೆನ್ಸಿ ಕಡಿಮೆ ಮಾಡಲಾಗಿದೆ ಅಂತ ಸಚಿವರು ತಿಳಿಸಿದ್ರು. ಜೈಲ್ನಲ್ಲಿ ಫೋಟೋ ಯಾರು ತೆಗೆದ್ರು, ಯಾರ್ ಮೊಬೈಲ್ನಲ್ಲಿ ತೆಗೆದಿದ್ದಾರೆ ಅನ್ನೋದು ಮುಖ್ಯ ಆಗುತ್ತೆ, ಈ ಬಗ್ಗೆನೂ ತನಿಖೆ ನಡೆಸಲಾಗುತ್ತೆ ಅಂತ ಪರಮೇಶ್ವರ್ ಹೇಳಿದ್ದಾರೆ. ವೈರಲ್ ಆಗಿರುವ ಫೋಟೋದಲ್ಲಿ Darshan ಆರಾಮಾಗಿ ಸಿಗರೇಟ್ ಸೇದ್ತಾ, ಕಾಫಿ ಹೀರ್ತಾ, ಸಹ ಕೈದಿಗಳ ಜೊತೆ ಬಿಂದಾಸಾಗಿ ಕಾಲ ಕಳಿತಿರುವುದನ್ನ ಕಾಣಬಹುದು. ಜೈಲಿನ ಒಳಗಿರುವ ಖೈದಿಗಳಿಗೆ ಸಿಗರೇಟ್, ಮೊಬೈಲ್ ಎಲ್ಲವೂ ಸಿಗತ್ತೆ. ದುಡ್ಡಿದ್ರೆ ಜೈಲಿನ ಎತ್ತರದ ಗೋಡೆಗಳ ನಡುವೆ ಏನ್ ಬೇಕಾದ್ರೂ ಮಾಡಬಹುದು ಅನ್ನುವ ಮಾತುಗಳು ಆಗಾಗ್ಗೆ ಕೇಳಿ ಬರ್ತಿದ್ವು. ಸದ್ಯ ವೈರಲ್ ಫೋಟೋ ವಿಡಿಯೋ ನೋಡಿದ್ಮೇಲೆ ಅದೆಲ್ಲ ನಿಜ ಅನ್ನುವಂತೇನೆ ತೋರ್ತಾ ಇದೆ. ವೈರಲ್ ಆಗಿರುವ ಫೋಟೋದಲ್ಲಿ Darshan ನಟೋರಿಯಸ್ ರೌಡಿಗಳಾಗಿ ಕುಖ್ಯಾತಿ ಪಡೆದಿರುವ ವಿಲ್ಸನ್ ಗಾರ್ಡನ್ ನಾಗ, ಕುಳ್ಳ ಸೀನಾ ಮುಂತಾದವರ ಜೊತೆ ಇರೋದನ್ನ ಕಾಣಬಹುದು. ಇನ್ನು Darshan ವಿಡಿಯೋ ಕಾಲ್ ಮಾಡಿರುವ ಫೋಟೋ ಕೂಡ ವೈರಲ್ ಆಗಿದೆ. ಈ ಬಗ್ಗೆ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರನ್ನ ಶಿಕ್ಷಿಸಬೇಕು ಅಂತ ರೇಣುಕಾಸ್ವಾಮಿ ತಂದೆ ಕಾಶಿನಾಥ್ ಎಸ್ ಶಿವನಗೌಡರು ಆಗ್ರಹಿಸಿದ್ದಾರೆ. ಇಂತಹ ಸಂಗತಿಗಳಿಂದಾಗಿ ಸಿಬಿಐ ತನಿಖೆ ಆಗಬೇಕು ಅನ್ನೋ ಭಾವನೆ ಮೂಡ್ತಿದೆ ಎಂದ ಅವರು, ಫೋಟೋ ನೋಡಿದಾಗ Darshan ಇತರರೊಂದಿಗೆ ಸಿಗರೇಟ್ ಹಿಡಿದು ಟೀ ಕುಡಿತಿರೋದು ಕಂಡು ಆಶ್ಚರ್ಯ ಆಗ್ತಾ ಇದೆ. ಆತ ಜೈಲ್ನಲ್ಲಿದ್ದಾರೋ ಇಲ್ಲವೋ ಅನ್ನೋ ಸಂಶಯ ಮೂಡುತ್ತೆ. ಜೈಲು ಜೈಲ್ ತರಾನೇ ಇರಬೇಕು. Darshan ಇತರ ಸಾಮಾನ್ಯ ಖೈದಿಗಳಂತೇನೆ ಪರಿಗಣಿಸಬೇಕು. ಆದ್ರೆ ಇಲ್ಲಿ ಆತ ರೆಸಾರ್ಟ್ನಲ್ಲಿ ಕುಳಿತಿರುವಂತೆ ತೋರ್ತಿದೆ ಅಂತ ರೇಣುಕಾಸ್ವಾಮಿ ತಂದೆ ಕಾಶಿನಾಥ್ ಎಸ್ ಶಿವನಗೌಡರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.